ಸಾಗರ ತಾಲೂಕು ಪೇಂಟ್ ಗುತ್ತಿಗೆದಾರರ ಹಾಗೂ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಉದ್ಘಾಟನೆ ಸಮಾರಂಭ ಇರುತ್ತದೆ. ಸಾಗರದ ನಗರಸಭೆ ಆ, ಆವರಣದಲ್ಲಿ ತಾರೀಕು ಇಪ್ ಇಪ್ಪತ್ತು ಇಪ್ಪತ್ತೇಳನೇ ತಾರೀಕು ಹಾಗೂ ಆ, ಶುಕ್ರವಾರ ಆ, ಐದು ಆರು ಗಂಟೆಗೆ ಕಾರ್ಯಕ್ರಮ ಇರುತ್ತದೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆ, ಶ್ರೀ ಆ, ಗೋಪಾಲಕೃಷ್ಣ ಬೇಳೂರು, ಶಾಸಕರು ಸಾಗರ, ಇವರು ಉದ್ಘಾಟನೆ ಕಾರ್ಯಕ್ರಮ ಇರುತ್ತದೆ. ಹಾಗೂ ಮುಖ್ಯ ಆ, ಅಧ್ಯಕ್ಷರಾಗಿ ರಾಜು ಬಿ ಮಡಿವಾಳ್ ಆ, ಟ್ರಸ್ಟಿನ ಅಧ್ಯಕ್ಷರು ಇರುತ್ತಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ I D card ವಿತರಣೆ, ಪ ಪೇಂಟ್ ಕೆಲಸಗಾರರ I D card ವಿತರಣೆ ಇರುತ್ತದೆ. ಹಾಗೂ ಎಲ್ ಐ ಸಿ ಇನ್ಸೂರೆನ್ಸ್ ಇರುತ್ತದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಸಾ ಆ- ಆ ದಿನ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಹಾಗೂ ಈ ಕೆ ಈ ಕಾರ್ಯಕ್ರಮದಲ್ಲಿ ಸುಮಾರು ಐನೂರು ಜನ ಪೇಂಟ್ರ್ ಕೆಲಸಗಾರರು ಬರ್ತಿದ್ದಾರೆ. ಹಾಗೂ ನೂರೈವತ್ತು ಜನಕ್ಕೆ ಇನ್ಸೂರೆನ್ಸ್ ಬಾಂಡ್ ಕೊಡ್ತಾ ಇದ್ದೀವಿ. ಹಾಗೂ ಇನ್ನೂರು ಜನಕ್ಕೆ I D card ಕೊಡ್ತಾ ಇದ್ದೀವಿ. ಆ, ಈ ಕಾರ್ಯಕ್ರಮದಲ್ಲಿ ಆ, ಸಾಗರದ ಮಾನ್ಯ ಶಾಸಕರು ಉದ್ಘಾಟನೆ ಸಮಾರಂಭ ಇರುವುದರಿಂದ ಆ, ನ- ನಗರಸಭೆ ಆವರಣಕ್ಕೆ ಇಪ್ಪತ್ತೇಳನೇ ತಾರೀಕು ಆ, ಎಲ್ಲರೂ ಬರಬೇಕಾಗಿ ವಿನಂತಿಸ್ತೀವಿ.
ಸಾಗರ್ ತಾಲೂಕ್ ಪೇಂಟ್ ಗುತ್ತಿಗೆದಾರರು ಹಾಗೂ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ರಿಜಿಸ್ಟರ್ಡ್ ಈ ಉದ್ಘಾಟನಾ ಸಮಾರಂಭಕ್ಕೆ ಸನ್ಮಾನ್ಯ ಶಾಸಕರಾದ ಶ್ರೀ ಗೋಪಾಲ್ ಕೃಷ್ಣ ಬೇಳೂರವರು ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸುತ್ತಾರೆ ಹಾಗೂ ಅಧ್ಯಕ್ಷತೆಯಲ್ಲಿ ಶ್ರೀ ರಾಜು ಬಿ ಮಡಿವಾಳ್ ಅವರು ಇರುತ್ತಾರೆ. ಹಾಗೆ ಮುಖ್ಯ ಅತಿಥಿಗಳು ಇರುತ್ತಾರೆ. ಈ ಕಾರ್ಯಕ್ರಮದ ಉದ್ದೇಶ ಪೇಂಟರ್ ಸಂಘ ಪೇಂಟರ್ ಸದಸ್ಯಗಳಿಗೆ ವಿಮಾ ಪಾಲಿಸಿ ವಿತರಣೆ, ಹಿರಿಯ ಕೆಲಸಗಾರರಿಗೆ ಗುರುತಿಸಿ ಗೌರವ ಸಮರ್ಪಣೆ ಕಾರ್ಯಕ್ರಮ ಇರುತ್ತದೆ.